ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು ಆದ ಎಂಟಿಬಿ ನಾಗರಾಜ್ ಅವರ ಮನೆಯಲ್ಲಿ ಆಯುಧ ಪೂಜಾ ಸಂಭ್ರಮ. ಕುಟುಂಬ ಸಮೇತರಾಗಿ ವಾಹನಗಳಿಗೆ ಪೂಜೆ ಸಲ್ಲಿಸಿದ ಮಾಜಿ ಸಚಿವರು. ಭಾರತೀಯ ಸಂಪ್ರದಾಯದಲ್ಲಿ ಆಯುಧ ಪೂಜೆ ಎಂದರೆ ತಾವು ಬಳಸುವ ವಾಹನಗಳು, ಆಯುಧಗಳು, ಕಚೇರಿಗಳು ಸೇರಿದಂತೆ ಎಲ್ಲ ವಸ್ತುಗಳಿಗೆ ಪೂಜೆ ಸಲ್ಲಿಸುವ ಪರಿಪಾಠವಿದೆ. ಅದರಂತೆಯೇ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಆದ ಎಂಟಿಬಿ ನಾಗರಾಜ್ ಅವರು ತಮ್ಮ ನಿವಾಸದಲ್ಲಿ ಕುಟುಂಬ ಸಮೇತರಾಗಿ ಸ್ನೇಹಿತರು, ಬಂಧುಗಳೊಡನೆ ತಾವು ಬಳಸುವ ಎಲ್ಲ ವಾಹನಗಳಿಗೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಓಮಿನಿಯಿಂದ ಹಿಡಿದು Mini Cooper, Rolls Royce, Ferrari, Fortuner, Toyota Crysta, Defender ಸೇರಿದಂತೆ ಹನ್ನೆರಡು ವಾಹನಗಳನ್ನು ಸುಮಾರು ಮೂವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸಿದರು. ಇನ್ನು ಎಂ ಟಿ ಬಿ ನಾಗರಾಜ್ ಅವರು ರೋಲ್ಸ್ ರಾಯ್ ಕಾರನ್ನು ಸ್ವತಃ ತಾವೇ ಚಲಾವಣೆ ಮಾಡುವ ಮುಖಾಂತರವಾಗಿ ಪೂಜೆಯನ್ನು ಮಾಡಿ ವಾಹನವನ್ನು ಚಲಾಯಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾಡಿನ ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಶುಭಾಶಯಗಳನ್ನು ಸಲ್ಲಿಸಿದ್ದು, ದೇವರು ಎಲ್ಲರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕೊಡಲಿ ಎಂದು ಪ್ರಾರ್ಥಿಸಿದ್ದಾರೆ. ಬನ್ನಿ, ಪೂಜಾ ವಿಶೇಷತೆ ಹೇಗಿತ್ತು, ಹೇಗೆಲ್ಲ ಪೂಜೆ ಮಾಡಿದರು, ಯಾರೆಲ್ಲ ಪೂಜೆಗೆ ಆಗಮಿಸಿದ್ರು, ಹಾಗೆ ಎಂ ಟಿ ಬಿ ನಾಗರಾಜ್ ಅವರು ಏನೆಂದು ಶುಭ ಕೋರಿದ್ರು ಅನ್ನೋದನ್ನು ಒಮ್ಮೆ ನೋಡೋಣ.
ನಾಗರಿಕ ಬಂಧುಗಳಿಗೆ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳು. ಇವತ್ತು ಪ್ರತಿ ವರ್ಷದಂತೆ ಆಯುಧ ಪೂಜೆ ಎಲ್ಲ ವಾಹನಗಳು ಮತ್ತು ದಿನನಿತ್ಯ ಬಳಸುವಂಥ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸಿ ಎಲ್ಲ ನಮ್ಮ ಕುಟುಂಬಸ್ಥರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳು, ಎಲ್ಲ ನಮ್ಮ ಬಂಧು ಬಳಗದವರು ಸೇರಿ ಈ ಆಯುಧ ಪೂಜೆ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ನಾಗರಿಕರು ನಾಗರಿಕರಿಗೂ ಕೂಡ ದೇವರು ಆಯುರ ಆರೋಗ್ಯ ಆಯುಷ್ಯು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಿ ಇಡೀ ರಾಜ್ಯಕ್ಕೆ, ದೇಶಕ್ಕೆ, ಸಾರ್ವಜನಿಕವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಾನು ಬಯಸ್ತೇನೆ.